ಸುಮಾರು ಒಂದು ಗುಡಿಸು PKPS ಕನ ರಮೇಶನ ಕತ್ತಿಯವರು ಇರಾಂತಿ 18 ಕೋಟಿ 80 ಲಕ್ಷ ರೂಪಾಯಿ ನಮಗೇನಾಗೈತಿ, ರೈತ ಬಾಂಧವರಿಗೆ ಸಹಕಾರ ಸಿಕ್ಕೈತಿ. ಆ ಒಂದು ಉದ್ದೇಶ ಸಂಬಂಧ ಎಲ್ಲ ರೈತ ಬಾಂಧವರು ಮುಂಬರುವಂತಹ KEB election ಆಗಿರ್ಬೋದು ಅಥವಾ ಬೆಳಗಾವಿ ಮಧ್ಯವರ್ತಿಯ ಸಹಕಾರಿ ಸಂಘದ ಬ್ಯಾಂಕ್ ಆಗಿರಬೇಕು, ಅವಕ್ಕೆಲ್ಲಕ್ಕೂ ನಾವು ಏನು ಮಾಡಬೇಕಪ್ಪ ಅಂದ್ರೆ ಆ ನಿತ್ತಂಥ ಅಭ್ಯರ್ಥಿಗಳ ಪೆನಲ್ಗೆನ ನಾವು ಓಟ್ ಹಾಕ್ಬೇಕಂತಂದ ಈ ಒಂದು ಸಭೆಯ ಮೂಲಕ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸ್ಕೀಮ್ಗಳು ನಮ್ಮ ಊರಿಗೆ ಸುಮಾರು 65 IP TCಗಳು 65 ಇವರು ಒಂದು 30 ವರ್ಷದ ಅವಧಿ ಒಳಗೆ ಮಾಡಿದ್ದಾರೆ. ಅದೇ ರೀತಿ ರಾಜೀವ್ ಗಾಂಧಿ ಗ್ರಾಮೀಣ ಜ್ಯೋತಿ ಯೋಜನೆ RGY ಏನು ಸ್ಕೀಮ್ ಇದೆಯಲ್ಲ, ಅಲ್ಲಿ 108 ಫಲಾನುಭವಿಗಳು. ಆಮೇಲೆ ಸೌಭಾಗ್ಯವತಿ ಯೋಜನೆ ಒಳಗೆ ಸುಮಾರು 100, ಅಂದ್ರೆ ನಮ್ಮ ಹುಕ್ಕೇರಿ KEB ಒಳಗೆ 15,000 ಕಂಬ, ವಯರ, ಕೇಬಲ, ಕರೆಂಟ್ ಬಿಲ್ಲ ಫ್ರೀ ಅದಾರ. ಆ 15,000 ಫಲಾನುಭವಿ ಒಳಗೆ 208 ಫಲಾನುಭವಿ ನಮ್ಮ ಗುಡಿಸೂರಾರ ಅದಾರ. ಆ ಫಲಾನುಭವಿಗಳ ಮಾಡಕ ನಮ್ಮ ರಮೇಶನ ಕತ್ತಿಯವರು, ನಿಖಿಲನ ಕತ್ತಿಯವ್ರಿಗೆ ಪ್ರೆಸೆಂಟ್ ಅವರ ನಿರ್ದೇಶಕರದಾರು. ಅವರು ಒಂದು ಸರ್ಕಾರದ ಯೋಜನೆಯ ಒಂದು ಸದುಪಯೋಗ ನಮ್ಮ ಎಲ್ಲರಿಗೂ ಆಗೈತಿ. ಅದೇ ರೀತಿಯಾಗಿ ದೀನ್ ದಯಾಳ್ ಉಪಾಧ್ಯಾಯ ಯೋಜನೆ ಆಗಿರ್ಬೋದು, ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಯೋಜನೆ ಆಗಿರ್ಬೋದು, ನಿರಂತರ ಜ್ಯೋತಿ ಯೋಜನೆ ಆಗಿರ್ಬೋದು, ಸೌಭಾಗ್ಯವತಿ ವಿದ್ಯುತ್ ಯೋಜನೆ ಆಗಿರ್ಬೋದು, ಈಗ ನಡೆಯುವಂತಹ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೇಕು. ಇವೆಲ್ಲ ನಾವು ಸದುಪಯೋಗ ರೈಟ್ ಟೈಮ್ದಾಗ ಪಡ್ಯಾತವ ಅಂದ್ರೆ ಇವರು ಒಂದ ಕಾರ್ಯಗತ ಒಂದು ವ್ಯವಸ್ಥಿತವಾದಂತಹ ಆಡಳಿತದಿಂದ ಮತ್ತು ಒಂದು ಮುತುವರ್ಜಿಯಿಂದ ನಾವೆಲ್ಲರೂ ಈ ಒಂದು ಸವಲತ್ತುಗಳನ್ನು ತಗೋತವು. ಆ ಒಂದು ದೆಸೆಯಲ್ಲಿ ಮುಂಬರುವಂತಹ ಇಲೆಕ್ಷನ್ ದಯವಿಟ್ಟು ಎಲ್ಲರೂ ಅವೇರ್ನೆಸ್ ಹೇಳ್ಬೇಕಿರೋರು ಅನ್ನಾರು ಹೇಳಿದಂಗ ಪ್ರತಿಯೊಬ್ಬರು ಒಬ್ಬ ಮತದಾರರಿಗೆ 15 ಓಟ್ ಅದಾವು. 15 ಓಟದೊಳಗು ಜನರಲ್ 9, ಮಹಿಳಾ 2, OBC ಅ 1, ಬ 2, ಆಮೇಲೆ SC ST total 15 vote, 3 6 ballot paper ಇರ್ತಾವು. ಇದನ್ನ ನೀವು ಒಟ್ಟು ನೀವು ನಿಮ್ಮ ಮನುಷ್ಯನಲ್ಲಿ ಇಟ್ಕೊಂಡ್ ಕೈಸಿಂದ ಮುಂಬರುವಂತಹ ಒಂದು ಸೆಪ್ಟೆಂಬರ್ 28ರಂದು 4 ರೀ.
ಮಹಿಳಾ 2 ರೀ.